ನಮಸ್ಕಾರ ಆತ್ಮೀಯರೇ, ನೀವು ನೋಡ್ತಾ ಇರೋದು SUNWAY MEDIA YouTube channel. ನಮ್ಮ ಬೆಂಗಳೂರು ಇಷ್ಟು ಶಾಂತವಾಗಿ ನೆಮ್ಮದಿಯಿಂದ ಎಲ್ಲ ವರ್ಗದ ಜನರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ನಮ್ಮನ್ನು ಕಾಯ್ತಾ ಇರ್ತಕ್ಕಂಥ ಪೊಲೀಸ್ನವರು. ಅದೇ ರೀತಿ ನೀವು ಹಲವಾರು ಸಿನಿಮಾಗಳನ್ನು ನೋಡಿರ್ತೀರಾ, ಸಿಂಗಮ್ ಆ ಥರ ಈ ಥರ ಅಂತೆಲ್ಲ ಹೇಳ್ತಾರೆ. ರಿಯಲ್ ಸಿಂಗಮ್ ಅವರು ನಮ್ಮ SK Umesh sir ಅವರು ನಮ್ಮ ಜೊತೆ ಇದ್ದಾರೆ. ತಾವು ಹಲವಾರು ಯಾವುದೇ ಒಂದು ಕೇಸ್ಗಳನ್ನ ಮಾಡಬೇಕಾದ್ರೆ ಮತ್ತು ಇವ್ರನ್ನೆಲ್ಲ ಭೇದಿಸ್ಬೇಕಾದ್ರೆ ಏನೇ ಒಂದು ಟಫ್ ಆಗಿ ನೀವೇನಾದರೂ ಮಾಡ್ಬೋದು. ಕೆಲವೊಂದು ಹೆಣ್ಮಕ್ಳು ವಿಚಾರ ಬಂದಾಗ ತುಂಬ ಸೂಕ್ಷ್ಮವಾಗಿ ಅದಕ್ಕೆ ಏನು ಇತ್ತಾಗ ಡ್ಯಾಮೇಜು ಆಗಬಾರ್ದು, ಇತ್ತಾಗೆ ನೀವು ಸಕ್ಸಸ್ ಆಗಬೇಕು. ತುಂಬ ಮನೇಲಿ ಮಕ್ಕಳುಗಳನ್ನು ಪ್ರೀತಿಯಿಂದ ಸಾಕಿರ್ತಾರೆ, ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ನೋವಾಗ್ಬಿಡುತ್ತೆ. ಇತ್ತೀಚಿನ ದಿನಗಳಾಗಿರ್ಬೋದು, ಹಿಂದಿನ ದಿನಗಳಲ್ಲಾಗಿರ್ಬೋದು, ಮಕ್ಳುಗಳಿಗೆ ಅರ್ಥ ಆಗಲ್ಲ, ಪ್ರಪಂಚ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ತಂದೆ ತಾಯಿ ನೋವುಗಳು ಗೊತ್ತಿರಲ್ಲ ಅವ್ರಿಗೆ. ಏನೋ ಏಕಾಏಕಿ ನಿರ್ಧಾರ ತಗೊಂಡು ಯಾರನ್ನೋ ನಂಬಿ ಮಿಸ್ ಆಗ್ಬಿಡ್ತಾರೆ. ಇಂಥ ಕೇಸ್ಗಳು ತಮ್ಮ ಹತ್ರ ಬಂದಾಗ ನಿಮ್ನ ಇವತ್ತು ಕಾಡುವಂಥದ್ದು ರೋಚಕತೆ ಇರೋಂಥ ಒಂದು ಕೇಸ್ ಹೇಳಿದ್ರೆ?
ನನ್ನಲ್ಲಿ ಈ ಥರದ ನೂರಾರು ಕೇಸ್ಗಳನ್ನ, ಮಿಸ್ಸಿಂಗ್ ಕೇಸ್ಗಳನ್ನ ನಾನು ಮಾಡಿದ್ದೀನಿ. ಎಲ್ಲ ಕೇಸ್ಗಳು ಮಾಡ್ಬೋದು, ಎಷ್ಟೇ ಕೇಸ್ಗಳು ಮಾಡ್ಬೋದು, ಯಾವುದೇ ಪಾತಾಳದಲ್ಲಿದ್ದರೂ ಸಹ ಕೇಸ್ಗಳನ್ನ ಹಿಡ್ಕೊಂಡು ಪತ್ತೆ ಮಾಡಿ ತಗೊಬರ್ಬೋದು. ಇಂಥ ಕೇಸ್ಗಳನ್ನ ಪತ್ತೆ ಮಾಡುವಂಥದ್ದು ಮತ್ತು ಅವ್ರ ತಂದೆ ತಾಯಿಗಳನ್ನ ಸಮಾಧಾನ ಮಾಡ್ತಕ್ಕಂಥದ್ದು, ಮತ್ತು ಅದರಿಂದ ವಾಪಸ್ಸು ನಾವು ಅವ್ರ ಮಗುನ ಅವ್ರು ವಾಪಸ್ಸಾಗಿ ಕೊಡಿಸ್ಬೋದಾ, ಅವಳು ಮೇಜರ್ ಆಗಿರ್ತಾರೆ, 18 ವರ್ಷ ಆಗಿರ್ತದೆ, ಅವಳಿಗೆ ಕನ್ವಿನ್ಸ್ ಮಾಡುವಂಥ ಕೆಪಾಸಿಟಿ ನಮಗಿರ್ತದ. ಆಮೇಲೆ ಅವ್ರನ್ನ ಪತ್ತೆ ಮಾಡಬೇಕಾದಂಥ ಸಮಯದಲ್ಲಿ ಅವ್ರೇನಾದರೂ ಅಕಸ್ಮಾತ್ ಎಲ್ಲರೂ ಹೋಗಿ ಮದುವೆ ಮಾಡ್ಕೊಬಿಟ್ಟಿದ್ದಾರಾ, ಇಲ್ಲ ಮದುವೆ ಮಾಡ್ಕೊಳ್ತಾ ಇದ್ದಾರಾ, ಇಲ್ಲ ಎಲ್ಲಾದರೂ ಬೇರೆ ಸಿಗ್ತಾನೆ ಸಿಗುದೇ ಇಲ್ವಾ, ಇಲ್ಲ ಇನ್ನೇನಾದರೂ ಹುಡುಕ್ತಾ ಇದ್ದಾರೆ ಅಂತ ಹೇಳಿ ಅವ್ರು ಏನಾದರೂ ಅಕಸ್ಮಾತ್ ಸೂಸೈಡ್ಗಳಿಗೆ ಅದಕ್ಕೆ ಇದಕ್ಕೆ ಏನಾದ್ರು ಪ್ರಯತ್ನ ಪಡ್ತಾ ಇದ್ದಾರಾ, ಇದೆಲ್ಲ ದೃಷ್ಟಿಕೋನಗಳಿಂದ ಯಾವುದೇ ಒಂದನ್ನು ನಾವು ಈ ಪತ್ತೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ತೀವಿ. ಯಾವುದೇ ಒಂದು ತಂದೆ ತಾಯಿ ಒಂದು ಹೆಣ್ಮಗುನ ತುಂಬ ಚೆನ್ನಾಗಿ ಬೆಳೆಸ್ತಾರೆ. ಎಷ್ಟರ ಮಟ್ಟಿಗೆ ಬೆಳೆಸ್ತಾರೆ ಅಂತಂದರೆ ಥರ ಏನೋ ಕಣ್ಣಿಗೆ ಕಣ್ಣಿಟ್ಟು ಅಂತ ಹೇಳ್ತಾರಲ್ಲ, ಅಂದರೆ ಅವ್ರು ಭಾಳ ಆಶಾಗೋಪುರನೇ ಕಟ್ಕೊಬಿಟ್ಟಿರ್ತಾರೆ ಅವ್ರ ಮೇಲೆ. ನನ್ನ ಮಗಳು ಹೀಗೆ ಇರಬೇಕು, ನನ್ನ ಮಗಳು ಹಾಗೆ, ನನ್ನ ಮಗಳನ್ನ ಮದುವೆ ಮಾಡಬೇಕು, ಆಮೇಲೆ ಹೀಗೆ ಓದಬೇಕು ನನ್ನ ಮಗಳಿಗೆ. ಆಮೇಲೆ ಪ್ರತಿ ದಿವಸ ಎಲ್ಲರೂ ದೇವ್ರು ನೋಡ್ತಾ ಇದ್ದಾರೆ, ಅವರ ಹೆಣ್ಮಕ್ಳ ಮುಖದಲ್ಲೇ ನೋಡ್ತಾ ಇರ್ತಾರೆ. ಯಾವ ತಂದೆ ತಾಯಿನೂ ಅಷ್ಟೇನೆ, ಹೌದ್ ತಾನೆ? ಏನಾದರೂ ಒಂದು ಏನೋ ಮಾಡ್ಕೊಂಡು ಬಂದು ನಾವು ಏನೋ ಇದ್ರೂ ನಮ್ಮ ಮಕ್ಕಳುಗಳದೇ ಆಗಲಿ ಏನಾದರೂ ಮುಖ ನೋಡ್ಬಿಡ್ತು ಅಂದರೆ ಎಲ್ಲ ಮರ್ತೋಗ್ಬಿಡ್ತದೆ.
ಅದೇ ಜೀವನ. ಹಂಗೆ ನಾವು ಅವ್ರ ಜೊತೆ ಅವಿನಾವ ಸಂಬಂಧ ಇರ್ತದೆ ತಂದೆಗೆ ಮತ್ತು ತಾಯಿಗೆ. ಎಸ್ಪೆಷಲಿ ತಾಯಿ ಜೊತೆಲೇ ಇರ್ತಾರೆ ಅವ್ರು ಯಾವಾಗ್ಲೂ. ಆದರೆ ನಾವು ಜೊತೆ ಇರೋದಿಲ್ಲ, ನಾವು ಆಚೆ ಇರ್ತೀವಿ. ಬಟ್ ಸಂಬಂಧ ಮಾತ್ರ ಅವ್ರ ಮೇಲೆ ತುಂಬ ಇರ್ತದೆ. ಆವಾಗ ನಮಗೆ ನಮ್ಮದೇ ಆದಂಥ ಒಂದು ಕಿಂಗ್ಡಮ್ ಇರ್ತದೆ. ಅವಳಿಗೆ ಏನು ಮಾಡಬೇಕು, ಅವಳು ಹೆಂಗೆ ಬದುಕಿಸ್ಬೇಕು, ಅವಳು ಹೆಂಗೆ ಮುಂದಿನ ಜೀವನದಲ್ಲಿ ಅವಳು, ಆಮೇಲೆ ಅದೇನು ಒಂದು ವರ್ಷ 2 ವರ್ಷಕ್ಕಲ್ಲ, ಅದು ತುಂಬ ಲಾಂಗ್ ವೇ ಇರ್ತದೆ ಜೀವನ ಮಾಡುವಂಥದ್ದು, ತುಂಬ ದಿವಸ ಇರ್ತದೆ. ಅದನ್ನೆಲ್ಲ ನಮ್ಮ ತಲೆಯಲ್ಲಿ ಈಗಾಗಲೇ ನಮ್ಮ ಭಾಳ ಅನುಭವಗಳಿರೋದ್ರಿಂದ, ಈ ಜೀವನ ಅಂದ್ರೆ ಏನು ಅಂತ ನಾವೆಲ್ಲ ತಿಳ್ಕೊಂಡಿರೋದ್ರಿಂದ, ಬದುಕೋಕೆ ಎಷ್ಟು ಕಷ್ಟ ಅಂತ ನಾವು ತಿಳ್ಕೊಂಡಿರೋದ್ರಿಂದ, ಆಮೇಲೆ ಹಣ ಸಂಪಾದನೆ ಮಾಡಬೇಕಾದ್ರೆ ಏನೆಲ್ಲ ಕಷ್ಟ ಇದೆ ಅಂತ ನಮ್ಗೆ ಗೊತ್ತಿರೋದ್ರಿಂದ, ಎಷ್ಟು ಶ್ರಮ ಪಡಬೇಕು ಅನ್ನುವಂಥದ್ರಿಂದ, ಇದೆಲ್ಲ ನಮ್ಗೆ ಭಾಳ ಅನುಭವದ ದೊಡ್ಡ ಭಂಡಾರನೇ ನಮ್ಮಲ್ಲಿ ತುಂಬ್ಕೊಬಿಟ್ಟಿರ್ತದೆ. ಆವಾಗ ನಾವು ಆ ಒಂದು ಇದನ್ನ ಅವಳು ಏನೇ ಮಾಡ್ಕೊಂಡು ಬಂದ್ರು ಸಹ ಅವಳನ್ನ ನಾವು ಏನೇ ನಮ್ಗೆ ಸ್ಟ್ರೆಸ್ ಇದ್ರೂ ಸಹ ಎಲ್ಲನೂ ಮರ್ತ್ಕೊಬಿಡ್ತೀವಿ ಆ ಹೆಣ್ಮಗಳನ್ನ ನೋಡಿದ ತಕ್ಷಣನೇ. ಈಗ ನಾವು ಜೀವನ ಮಾಡ್ತಾ ಇರ್ತೀವಿ, ಇಷ್ಟೂ ಸಂಬಂಧ ಇಟ್ಕೊಂಡಿರ್ತೀವಿ. ಆಮೇಲೆ ಏನಿಲ್ಲ ಅಂದ್ರೂ ಅವಳಿಗೆ ಯಾವುದೇ ಥರವಾದಂಥ ಒಂದೇ ಒಂದು ಸಣ್ಣದು ಸಹ ಕಷ್ಟ ಗೊತ್ತಾಗದೇ ಇರೋ ಥರ ನಾವು ಅವಳು ಏನೇನು ಇರ್ತದೋ, ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ಏನೆಲ್ಲ ಮಾಡಿ ಮಾಡ್ತೀವಿ ನಾವು. ಆದರೆ ನಮ್ಮ ಕೈಲಿ ಆಗಲ್ಲ ಅಂದ್ರೂ ಸಾಲ ತಗೊಂಡು ಅವಳು ಹೇಳೋದಿಲ್ಲ. ಸಾಲದಿಂದ ತಗೊಂಡ್ಲು, ಏ ನನ್ನ ಮಗಳಿಗೆ ಕೊಡಿಸ್ಬೇಕು ಕೇಳಿದಾಳಪ್ಪ, ಇಲ್ಲಾಂದ್ರೆ ನಾನು ತೀರಿಸುವಂಥ ಕೆಪಾಸಿಟಿ ಇದೆ ನನಗೆ, ದೇವ್ರು ಕೊಡ್ತಾನೆ ಎಲ್ಲಾದರೂ ಒಂದು ಕಡೆ ಅಂತೇಳಿ ಅವನು ಏನೆಲ್ಲ ಪ್ರಯತ್ನ ಮಾಡಿ ಅವ್ರ ಮನೆಯಲ್ಲಿ ತಂದೆ ತಾಯಿ ಕೊಡಿಸುವಂಥದ್ದು ಮಾಡುವಂಥದ್ದು ಮಾಡಿ ಅವ್ರನ್ನ ಒಂಥರ ಬೊಂಬೆ ಥರ, ಹೌದಲ್ವ, ಮನೆಗಳಲ್ಲಿ ಒಂಥರ ದೇವ್ರ ಥರ ನಾವು ನೋಡ್ಕೊಳ್ತಾ ಇರ್ತೀವಿ. ನಾವು ದೇವರೇ ಅನ್ಕೊಬಿಡ್ತೀವಿ, ಬೇರೆ ಏನೂ ಇಲ್ಲ. ಹೆಣ್ಮಕ್ಳುಗಳಿಗೆ ಮನೆಗಳಲ್ಲಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳನ್ನೇ ಚೆನ್ನಾಗಿ ಅವ್ರು ಬೆಳೆಸ್ತಕ್ಕಂಥದ್ದು. ಯಾಕೆಂದ್ರೆ ಯಾರದೇ ಮನೆಯಲ್ಲಿ ಅದು ಸಾಮಾನ್ಯ. ಯಾಕೆಂದ್ರೆ ನನಗೆ ಹೆಣ್ಮಕ್ಳುಗಳಿದ್ದಾರೆ, ಗಂಡು ಮಕ್ಳಿಲ್ಲ, ನಿಮ್ಗೇನು ಗೊತ್ತಾಗಲ್ಲ ಅಂತ ಇರ್ಬೋದು. ಬಟ್ ಸಾಮಾನ್ಯವಾಗಿ ಯಾವುದೇ ಹೆಣ್ಮಕ್ಳಲ್ಲಿ ಏನಾದರೂ ಒಂದು ಆ ಮನೆಯಲ್ಲಿ ತೃಪ್ತಿ ಕೊಡ್ತಾ ಇದ್ದಾರೆ, ಅವರು ಸಮಾಧಾನವಾಗಿದ್ದಾರೆ ಅಂದರೆ ಯಾರ ಮನೆಯಲ್ಲಿ ಹೆಣ್ಮಕ್ಳುಗಳಿದ್ದಾರೋ ಸಾಮಾನ್ಯವಾಗಿ ಹೌದು. ಆಗಿರುವಂಥ ಸಮಯದಲ್ಲಿ ಅವಳು ಏಕಾಏಕಿ ಒಂದು ದಿವಸ, ಈಗೆಲ್ಲರೂ ಹೆಣ್ಮಕ್ಳುಗಳ ಹತ್ರ ಫೋನ್ಗಳಿರ್ತವೆ, ಅವಳು ಫೋನ್ಗಳು ಆಫ್ ಮಾಡ್ಕೊಬಿಟ್ಟು ಅವತ್ತು ಸಾಯಂಕಾಲನೂ ಸಿಕ್ಕದೆ, ಆಮೇಲೆ ರಾತ್ರಿನೂ ಬರದೇ ಹೋದಾಗ ಅವರಿಬ್ಬರೂ ಯಾವ ಥರ ಆಗ್ಬಿಡ್ತಾರೆ ಅಂತ ಅಂದರೆ, ಈ ಮೀನನ್ನ ತೆಗೆದ್ಬಿಟ್ಟು ಅಪ್ಪ ಅಮ್ಮದಿರು ಮೀನನ್ನ ತೆಗೆದ್ರೆ ಆಚೆಗೆ ಹಾಕಲ್ವಾ, ಅವ್ರಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅವ್ರ ಫೋನ್ ನಂಬರ್ ಅವ್ರಿಗೆ ಕಾಣಿಸಲ್ಲ. ಯಾರಿಗಾದ್ರೂ ಫೋನ್ ಮಾಡಬೇಕು ಅಂದರೆ ಅವ್ರ ಬೆರಳು ಒತ್ತಕ್ಕೆ ಶಕ್ತಿ ಬರೋದಿಲ್ಲ. ಹೌದು. ಆಮೇಲೆ ಅವ್ರು ಫೋನ್ ಮಾಡೋಕ್ಕೂ ಅವ್ರ ನಂಬರ್ ಗೊತ್ತಿರೋದಿಲ್ಲ. ಅವ್ರ ಫೋನ್ ನಂಬರ್ ಅವ್ರ ಅಕ್ಕ ಅಮ್ಮಂಗೆ ಮಾಡೋದಕ್ಕೂ ಅವ್ರಿಗೆ ಗೊತ್ತಾಗದೇ ಇರುವಂತಹ ಒಂದು ವಿಚಲಿತರಾಗ್ಬಿಡ್ತಾರೆ, ಅಷ್ಟು ಇದಾಗ್ಬಿಡ್ತಾರೆ. ಆಮೇಲೆ ವೇದನೆ ಆಗ್ಬಿಡ್ತದೆ ಅವ್ರಿಗೆ. ಏನಪ್ಪ ನನ್ನ ಅವ್ರ ಒಂದು ಎವರೆಸ್ಟ್ ಪರ್ವತನೇ ಅವ್ರ ತಲೆ ಮೇಲೆ ಬಿದ್ದಂಗೆ ಆಗ್ಬಿಡುತ್ತೆ.
ಆಮೇಲೆ ಅವ್ರಿಗೆ ಯಾರಿಗೆ ಹೇಳಬೇಕು, ಯಾರಿಗೆ ಹೇಳಬಾರ್ದು, ಯಾರು ಹೇಳ್ಕೋಬೇಕು, ಎಲ್ಲಿ ಸಹಾಯ ತಗೋಬೇಕು, ಏನು ಹೆಂಗೆ ಅವ್ರು ಆಗ್ಬಿಡ್ತಾರೆ ಅಂದರೆ, ನಮ್ಮ ಹತ್ರ ಬರುವಷ್ಟೊತ್ತಿಗೆ ಭಾಳ ತುಂಬ ಕಷ್ಟದಲ್ಲಿ ಬರ್ತಾರೆ police ಸ್ಟೇಷನ್ಗೆ. ನಮ್ಮ ಹತ್ರ ಬರಬೇಕಲ್ಲ, ಏನೇನೋ ಮಾಡ್ತಾರೆ, ಎಲ್ಲೂ ಆಗಲ್ಲ. ಇಲ್ಲ ಇಲ್ಲ police ಸ್ಟೇಷನ್ಗೆ ಹೋಗ್ಬೇಕು ನೀವು, ಅಲ್ಲಿಗೆ ಹೋದ್ರೇ ಏನಾದರೂ ಆಗೋದು, ಏನೋ ನಂಬರ್ಗಳಿರ್ತವೆ, ಫೋನ್ ನಂಬರ್ ಏನೋ ಮಾಡ್ತಾರೆ, ಯಾಗೋ ಪತ್ತೆ ಮಾಡ್ತಾರೆ, ನೀವು ಅಲ್ಲಿಗೆ ಹೋಗಬೇಕು, ಅಲ್ಲಿ ಹೋದ್ರೇ ಅವ್ರು ಏನಾದರೂ ಸಹಾಯ ಮಾಡ್ತಾರೆ. ನಮ್ಮ ಕೈಲಿ ಏನಾಗುತ್ತೆ, ಯಾರೋ ಫ್ರೆಂಡ್ಸ್ ಕೇಳ್ಬೋದು, ಅದು ಇದು, ಯಾರ ಜೊತೆ ಹೋಗಿದ್ದಾರೆ, ಏನು ಕತೆ ಅಂತ ನಮಗೂ ಗೊತ್ತಿಲ್ಲ ಅಂತ ಎಲ್ಲ ಗೊತ್ತಿರ್ತಕ್ಕಂಥವ್ರು ಎಲ್ಲರ ಜೊತೆ ಮಾತಾಡಿದ್ರು ಆದರೂ ಏನೂ ಸಹಾಯ ಮಾಡೋಕ್ಕಾಗೋದಿಲ್ಲ. ಪಾಪ ಅವ್ರು ಎಷ್ಟೇ ಫ್ರೆಂಡ್ಸ್ಗಳಾದರೂ ಅವ್ರು ಕರ್ಕೊಬರ್ಬೋದು ಅಷ್ಟೇ ನಮ್ಮ ಹತ್ರ, ಅವ್ರೇನು ಮಾಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಆ ಸಮಯದಲ್ಲಿ ಬಂದಾಗ ಅದು ಅತ್ಯಂತ ನೋವೆಲ್ಲ ಬರ್ತಾರೆ ಅವರು. ಒಂದು ಕೊಲೆ ಆಗ್ಬಿಟ್ರು ಸಹ ಅದು ಬೇರೆ ವಿಚಾರ, ಆದರೆ ಇದಿರ್ತದಲ್ಲ, ಒಂದು ಆಶಾ ಗೋಪುರನೇ ನಮ್ಮ ತಲೆ ಮೇಲೆ ಕಳ್ಕೊಂಡು ಬಿದ್ದೋಗ್ಬಿಡ್ತು, ಬೆಟ್ಟನೇ ಬಿದ್ದೋಗ್ಬಿಡ್ತು ಅಂದಾಗ ಯಾವ ಮಟ್ಟಕ್ಕೆ ಹಾಕ್ತಾರೆ ಹೇಳಿ? ಆದಾಗ ಏನಾಗುತ್ತೆ, ಏಕಾಏಕಿ ಅವರು ಬಹಳ ಟ್ರಮಂಡಸ್ ಪ್ರೆಷರಲ್ಲಿ ಇದ್ಬಿಡ್ತಾರೆ. ಆವಾಗ ನಾವು ಅವ್ರನ್ನ ಕೂರಿಸ್ಕೊಂಡು ಬಹಳ ಅತ್ಯಂತ ಗೌರವವಾಗಿ ಅವ್ರ ಹತ್ರ ಕೇಳ್ಕೋಬೇಕು, ನಾವು ಅವ್ರ ಹತ್ರ ವಿಚಾರ ತಿಳ್ಕೋಬೇಕು, ಆಮೇಲೆ ಅವ್ರಿಗೆ ಸಮಾಧಾನ ಮಾಡಬೇಕು, ಅವ್ರನ್ನ ನಾವು ಪತ್ತೆ ಮಾಡ್ಕೊಡ್ತೀವಿ ಅಂತ ಹೇಳಬೇಕು, ಪತ್ತೆ ಮಾಡಿ ನಿಮ್ಮ ಹತ್ರ ಕಳಿಸ್ಕೊಡ್ತೀವಿ ಅಂತ ಹೇಳ್ಬೇಕು. ನಮ್ಮ ಕೈಲಿ ಆಗದೆ ಹೋಗ್ಬೋದು, ನಾಳೆ ಮೇಜರ್ ಒಪ್ಕೋದೆ ಹೋಗ್ಬೋದು. ಈಗೆಲ್ಲ ಅವ್ರಿಗೆಲ್ಲ ಸಮಾಧಾನ ಮಾಡಿ ನಾವಿದ್ದೀವಿ, ನಾವು ಪತ್ತೆ ಮಾಡಿ ಕೊಡ್ತೀವಿ, ಏನೇ ಆದರೂ ನಾನು ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ ರೀ, ನೋಡೋಣ, ನನ್ನ ನಂಬಿ ನೋಡೋಣ, ನಾನು ಟ್ರೈ ಮಾಡ್ತೀನಿ ಅಂತೇಳಿ ಸ್ವಲ್ಪ ಮಟ್ಟಿಗಾದರೂ ಅವ್ರಿಗೆ ನಾವು ಸಮಾಧಾನ ಹೇಳಬೇಕು. ಅದು ಬಹಳ ಹೌದೌದು, ಅದು ಬಹಳ ಕಷ್ಟದ್ದು ಸಹ. ಈಗ ಅದು ಅನುಭವಿಸಿದವ್ರಿಗೆ ಗೊತ್ತದು, ಅನುಭವಿಸಿದವ್ರಿಗೆ ಏನೂ ಎಷ್ಟಾರಾದ್ರೂ ಹೇಳಿ ನೀವು ಒಂದು ಪುಸ್ತಕ ಬರೆದ್ಬಿಟ್ಟು ಇದು ಓದಿ ಅಂತ ಕೊಟ್ಟರು ಅರ್ಥ ಆಗಲ್ಲ. ಅದು ಅನುಭವ ಆದ್ರೆ ಮಾತ್ರನೇ ಅವ್ರ ಮನೆಯಲ್ಲಿ ಆ ಕಷ್ಟ ಬಂದಾಗಲೇ ಗೊತ್ತಾಗ್ತಕ್ಕಂಥದ್ದು. ಮನೆಯಿಂದ ಏಕಾಏಕಿ ಅಷ್ಟು ಒಂದು ಪ್ರೀತಿ ಒಂದು ವಸ್ತು ಹೊಟ್ಟೋಗ್ಬಿಡ್ತು ಅಂದಾಗ ಅವಾಗ ಆ ವೇದನೆ ಇದೆಯಲ್ಲ, ಅದನ್ನೇ ನಿಮ್ಗೆ ಎಷ್ಟು ಕೋಟಿ ಎಲ್ಲ ಏನು ತಂದು ಕೊಟ್ಟರು ನೀವು ಅದನ್ನ ನಿಮ್ಮ ತಗೊಂಡೋಗ್ಬಿಟ್ಟು ಅದನ್ನ ಬೆಂಕಿ ಇಟ್ಬಿಡ್ತೀರಿ ನೀವು. ಅದು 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 ನಿಮ್ಗೆ ಅದಕ್ಕೆ ಸಮಾನ ವೇಸ್ಟ್ ಅದು. ಅದ್ರ ಆ ಥರ ಯಾವುದೇ ಒಬ್ಬ ಮನುಷ್ಯ ಆಗಲಿ ಆಗ್ಬಿಡ್ತಾನೆ. ಅಂಥದ್ದೊಂದು ಕೇಸು ನನ್ನಲ್ಲಿ, ನಾನು ಅವ್ರನ್ನ ಹೆಸರು ಹೇಳೋದಕ್ಕೆ ಇಷ್ಟಪಡಲ್ಲ. ಒಂದು ಕೇಸ್ ಬಂತು. ಬಂದಾಗ ಸಾರ್ ಹೊಟ್ಟೋಗ್ಬಿಟ್ಟಿದ್ದಾಳೆ ನಮ್ಮ ಹುಡುಗಿ, ಕೂರ್ಗ್ ಕಡೆಯವರವರು, ಕೂರ್ಗ್ನವರು, ತುಂಬ ಒಳ್ಳೆ ಕಾಫಿ ಪ್ಲಾಂಟೇಶನ್ ಇದೆ, ಆಮೇಲೆ ಭಾಳ ದುಡ್ಡು ಬರುತ್ತೆ, ಹೋಮ್ ಸ್ಟೇಗಳೆಲ್ಲ ಮಾಡ್ಕೊಂಡಿದ್ರು, ಆಮೇಲೆ ಭಾಳ ವೆಲ್ ಟು do, ಬೆಂಗಳೂರಿನಲ್ಲಿ ಬಂದು ಸೆಟ್ಲ್ ಆಗಿದ್ರು ತುಂಬ. ಆಮೇಲೆ ಇವಳು ಸಹ ಎಜುಕೇಟೆಡು, ಇವಳು MCA ಓದ್ತಾ ಇದ್ಲು, BCA ಓದ್ತಾ ಇದ್ಲು. ಇವಳು ಒಳ್ಳೆ ಕಾಲೇಜ್ಗಳಲ್ಲೇ ಓದ್ಕೊಂಡು ಬಂದಿದ್ದವಳು, ಒಳ್ಳೆ ಸ್ಕೂಲಲ್ಲಿ ಓದ್ಕೊಂಡು ಬಂದಿದ್ದವಳು. She is a well educated and ತುಂಬ ಭಾಳ ಒಳ್ಳೆ ಹೆಣ್ಮಗಳವಳು, ನೋಡೋದಕ್ಕೂ ಭಾಳ ಸುಂದರವಾಗಿದ್ಲು ಅವಳು.
ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಾಗ ಹುಡ್ಕೊಂಡು ಯಾರ ಜೊತೆ ಹೋಗಿರ್ಬೋದು, ಯಾಕೆ ಹೋಗಿರ್ಬೋದು ಅಂತೇಳಿ ತನಿಖೆ ಮಾಡ್ಕೊಂಡು ಮಾಡ್ಕೊಂಡು ಮೊಬೈಲ್ಗಳು ಇದೆಲ್ಲ ನೋಡ್ಕೊಂಡು ಹೋಗ್ತಾ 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 ಹೋಗಿರ್ತಕ್ಕಂಥದ್ದು ಒಬ್ಬ ನಟೋರಿಯಸ್ ರೌಡಿ ಹಿಂದೆ ಆ ಹುಡುಗಿ. ಅಂದರೆ ಅವ್ರಿಗೆ ಆ ಲೋಕ ಗೊತ್ತೇ ಇಲ್ಲ, ಆ ಲೋಕ ನೋಡಿದವರೇ ಅಲ್ಲ ಜಗತ್ತಲ್ಲಿ ಅವರು. ಅವ್ರ ತಂದೆ ತಾಯಿ ಅದನ್ನು ಏನೋ ಬರೀ ಪಿಕ್ಚರಲ್ಲಿ ನೋಡಿರ್ಬೋದೇ ಹೊರತು ಅವ್ರು ಎಂದೂ ಅನುಭವಿಸಿದವರು ಅಲ್ಲ, ನೋಡಿದವರು ಅಲ್ಲ ಅವರು. ನಾವು ಹೆಂಗೆ ಹೇಳೋದು ಇದನ್ನ, ಇವು ಇಂಥವ್ರ ಜೊತೆ ಒಬ್ಳು ಅವನ ಜೊತೆ ಹೋಗಿದ್ದಾರೆ, ಇಂಥವನು ಸಂಪರ್ಕದಲ್ಲಿರ್ತಕ್ಕಂಥ ಒಬ್ಬ ಬಲಗೈ ಬಂಟನ ಹತ್ರ ಹೋಗ್ಬಿಟ್ಟಿದ್ದಾರೆ ಅವರು ಅಂತ ನಮಗೆ ಭಾಳ ಶಾಕ್ ಆಗೋಗ್ಬಿಡ್ತು. ಯಾವ ಥರ ಹೇಳೋದು ಇದನ್ನ ಅಂತ. ನಾನು ನಮ್ಮ ಆಫೀಸರ್ಗೆ ಹೇಳಿದೆ, ನಮ್ಮ ಮನೋಜ್ ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ರು, ಮನೋಜ್ ಉಮೇಶ್ ಯಾವ ಕಾರಣಕ್ಕೂ ಇವಾಗ ಏನು ಎಕ್ಸ್ಪೋಸ್ ಮಾಡೋದು ಬೇಡ, ನಾವು ಹೇಳೋದು ಯಾರ ಜೊತೆ ಹೋಗಿದ್ದಾರೆ ಅಂತ, ಇನ್ನೂ ಡಿಸ್ಟರ್ಬ್ ಆಗಿಬಿಡ್ತಾರೆ ಅವರು. ನಾವು ಹೇಳಿದ್ರೆ ನಾವು ಹಿಡಿತೀವಿ, ಹಿಡ್ಕೊಬರ್ತೀವಿ ನಾವು ಅಂತೇಳಿ ಗೊತ್ತಾಗಿದೆ, ನಾವೇನಾದ್ರು ಪ್ಲಾನ್ ಮಾಡ್ತಾ ಇದ್ದೀವಿ ಅಂತೇಳಿ ಅಂತ. ಒಂದು ಸುಮಾರು ಒಂದು ತಿಂಗಳು ಆಟ ಆಡಿಸ್ಬಿಟ್ರು. ಎಷ್ಟು ಬೆನ್ನಿಗೆ ಬಿದ್ದಿದ್ದು ಅಂದರೆ ಪ್ರತಿ ದಿವಸ ಅವರಪ್ಪ ಅವರಮ್ಮ ಎವ್ರಿ ಡೇ police ಸ್ಟೇಷನ್ನು. ಹೆಂಗಿದ್ದವ್ರು ಯಾವ ಥರ ಆಗ್ಬಿಟ್ರು ಅಂದರೆ ಒಂಥರ ಈ ಎಲ್ಲ ಪೂರ್ಣ ಮರ ಒಣಗೋಗ್ಬಿಡುತ್ತಲ್ಲ, ಚೆನ್ನಾಗಿರ್ತಕ್ಕಂಥ ಒಂದು ಮಾವಿನ ಮರದಲ್ಲಿ ಕಾಯ್ಬಿಟ್ಟಿರೋ ಮರ ಪೂರ್ತಿ ಒಣಗ್ಬಿಟ್ರೆ ಹೆಂಗಾಗುತ್ತೆ ಹೇಳಿ, ಅದು ಹಂಗಾಗ್ಬಿಟ್ರು ಅವ್ರ ತಂದೆ ತಾಯಿ ಥರ. ಏನ್ ಅವ್ರ ಬದುಕು ಇನ್ನು ಏನಕ್ಕೆ ಬೇಕು ಜೀವನ ಅಂತ ಇರೋರೇ ಒಬ್ಳೆ ಮಗಳು, ಜೀವನ ಏನಕ್ಕೆ ಬೇಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ರು. ಆಮೇಲೆ ನಮಗೆ ಕೊನೆಗೆ ಹಿಡ್ಕೊಂಡು ಒಂದು ಕಡೆ ಇನ್ಫಾರ್ಮೇಷನ್ ಬಂದು ಕೊನೆಗೆ ನಮ್ಮ ಮನೋಜ್ ಎಲ್ಲ ಹೋಗಿ ಎಲ್ಲ ಪತ್ತೆ ಮಾಡಿ ಇಂಥ ಕಡೆ ಇದ್ದಾರೆ ಅಂತೇಳಿ ಕಳಿಸ್ಕೊಟ್ವಿ. ಹೋದ್ರು. ಅಷ್ಟೊತ್ತಿಗೆ ಹೋಗುವಷ್ಟೊತ್ತಿಗೆ ಮದುವೆ ಮಾಡ್ಕೊಬಿಟ್ಟಿದ್ದ ಅವನು. Is A notorious beggar ಅವನು. ನಿಮಗೆಲ್ಲ ಹೇಳಿದ ತಕ್ಷಣ ನಿಮಗೆ ಗೊತ್ತಾಗ್ಬೋದು ಯಾರವನು ಅಂದ್ಬಿಟ್ಟು ಅಂತ. ನಾನು ಒಂದು ಫೋಟೋ ಕೊಡ್ತೀನಿ ಅವಂದ ಕದ್ಕೊಂಡು ಹೋದ್ರು. ಆ ಹುಡುಗಿದ್ ಕೊಡ ಬೇಡ ಪಾಪ, ಯಾಕೆ ಅಂದರೆ ಕಷ್ಟ ಆಗ್ತದೆ, ಒಡ್ಕೊಂಡು ಹೋದವನು ಯಾರು ಅಂತ ನಿಮ್ಗೆ ಫೋಟೋ ಕೊಡ್ತೀನಿ. ಅವನು ಈ Cycleravi ಅಂತಿದ್ದಾನಲ್ಲ ರೌಡಿ, ಅವನ ಬಲಗೈ ಬಂಟ ಹುಡುಗ ದುಡ್ಡು ಕಲೆಕ್ಟ್ ಮಾಡೋದು. ಈ ಸೈಕಲ್ ರೌಡಿ ಯಾರ್ಯಾರು ಹೇಳ್ತಾನಲ್ಲ ಅವ್ರ ಹತ್ರ ವಸೂಲಿ ಮಾಡ್ಕೊಂಡು ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಅವನ ಕೈ ಕೊಡುವಂಥದ್ದು. ಅವನು ಜೈಲಲ್ಲಿ ಇರ್ತಾನೆ. ಆಗ ಅರೆಸ್ಟ್ ಆಗಿ ಜೈಲಲ್ಲಿ ಕೆಲವು ಜನ ಎಲ್ಲ ಇದೇ ಕೆಲಸ ಮಾಡೋದು, ಸುಮ್ಮನೆ ಮೆಸೇಜ್ ಕೊಟ್ಬಿಟ್ಬಿಡೋದು, ಎಲ್ಲ ಮಾಡೋದು, ಸುಮ್ಮನೆ ಒಂದು 20 ಹೊಡಿತಾ ಇರ್ತಾರೆ ಜೈಲಲ್ಲಿ ಕುತ್ಕೊಂಡು, ಇನ್ನೇನು ಮಾಡಲ್ಲ, ಏನೇನೋ ಮಾಡ್ತಾರೆ. ನಾವು ಹೋಗ್ತೀವಿ ಜೈಲ್ಗಳಲ್ಲಿ, ಹಲವಾರು ಜೈಲ್ಗಳಿಗೆ ಹೋಗ್ತೀವಿ, ರೇಡ್ ಮಾಡ್ತೀವಿ. ಹೆಂಗೆ ಹೋಗ್ತಾವೋ, ಯಾವ ಥರ ಮೊಬೈಲ್ ಹೋಗ್ತಾವೋ ದೇವರೇ ಕಾಪಾಡಬೇಕು. ನಾವಿಲ್ಲ ಅಂದ್ಬಿಟ್ರೆ ತಪ್ಪಾಯ್ತದೆ, ಅದು ಅನ್ಯಾಯ ಆಗ್ತದೆ. ಒಳಗಡೆ ಮಾಡ್ತಾರೆ, ಯಾಕೆಂದ್ರೆ ಸೀಸ್ ಮಾಡ್ತಾ ಇರ್ತಾರೆ, ಸಿಗ್ತಾ ಇರ್ತವೆ ಪೊಲೀಸರು ಅಲ್ಲಿ. ಯಾಕೆಂದ್ರೆ ಅದೊಂಥರ ಭಾಳ ಪಾತಕ ಲೋಕ, ಒಳಗೆ ಹೋಗ್ಬಿಡ್ತವೆ, ಗೊತ್ತಾಗದಿರೋ ಥರ ಹೋಗ್ಬಿಡ್ತವೆ. ಅಲ್ಲಿ ಜೈಲಿನವ್ರಿಗೂ ಕಷ್ಟ ಆಗ್ತದೆ, ಅಷ್ಟು ಸುಲಭದ ಮಾತಲ್ಲ. ನಾವು ಏನಾಗಲ್ಲ ಬಿಡು ಅಂತೇಳಿ ಹೇಳ್ಬಿಡ್ಬೋದು. ಅಲ್ಲಿ ಅವರು ಭಾಳ ಕಷ್ಟ ಇದೆ ಇದೆಲ್ಲ ಮ್ಯಾನೇಜ್ ಮಾಡೋಕ್ಕೆ. ಯಾಕೆ ಇಡೀ ರಾಜ್ಯದ ಪಾತಕದರೆಲ್ಲ ಒಳಗಡೆ ಕೂತ್ಕೊಂಡವರೇ ಇದ್ರೆ ಅವ್ರು ನೋಡ್ಬೇಕಾದ್ರೆ, ಅವನ್ನೆಲ್ಲ ಮ್ಯಾನೇಜ್ ಮಾಡ್ಬೇಕಾದ್ರೆ ಅವ್ರಿಗೆ ಶಕ್ತಿ ಬೇಕು, ತಾಕತ್ತು ಬೇಕು, ಹೌದಲ್ವಾ?
ಧೈರ್ಯನೂ ಬೇಕು.
ಹೌದೌದು. ಯಾವ ಮಟ್ಟದವ್ರು ತಗೊಂಡೋಗಿ ಒಳಗಡೆ ತುಂಬಿರ್ತೀವಿ ನಾವೆಲ್ಲನೂ. ಏನಪ್ಪ ಏನ್ ಜೈಲ್ನವರು ಹಂಗಾಗಲ್ಲ, ಅಷ್ಟು ಸುಲಭದ ಮಾತಲ್ಲ. ಕೂತ್ಕೊಂಡು ಸಾವಿರ ಹೇಳ್ಬಿಡ್ಬೋದು ನಾವಿಲ್ಲೆಲ್ಲ.
ಹಾಗಾಗಿ ಅಲ್ಲಿಂದ ಕನೆಕ್ಟ್ ಆದವನು ಅವನು ಈಚೆ ಬರ್ತಾನೆ. ಬಂದ್ಬಿಟ್ಟಾದ್ಮೇಲೆ ರೆಗ್ಯುಲರ್ ಆಗಿ ಇವಳ ಜೊತೆ ಟಚ್ ಇಟ್ಕೊಂಡು ಅವಳನ್ನ ಮೆತ್ತಗೆ ಪಿಕಪ್ ಮಾಡಿ ರೈಟ್.
ಯಾವ ಥರ ಕನೆಕ್ಟ್?
ಅವರು ಅಲ್ಲಿಂದ ಬರ್ತಾ ಇರ್ಬೇಕಾದಾಗಲೇ ಅವನು ಜೈಲಲ್ಲೇ ಕನೆಕ್ಟ್ ಆಗ್ಬಿಟ್ಟಿದ್ದಾನೆ. ಕನೆಕ್ಟ್ ಆಗಿ ಈಚೆ ಬಂದ ತಕ್ಷಣನೇ ಅದರಿಂದಾನೇ ಬೇಲ್ ಮಾಡಿಸ್ಕೊಬಿಟ್ಟಿದ್ದಾನೆ ಇಮಿಡಿಯೇಟ್ ಆಗಿ ತಕ್ಷಣನೇ.
ಓ, ಈ ಹುಡುಗಿ.
ಪಟ್ ಅಂತ ಬಂದ್ಬಿಟ್ಟ ಈಚೆ. ಅವಳು ಸ್ವಲ್ಪ ಮೆಸೇಜಸ್ಗಳು ಅದು ಇದೆಲ್ಲ ಎಕ್ಸ್ಚೇಂಜ್ ಆದ ತಕ್ಷಣ ಈಚೆ ಬಂದ್ಬಿಟ್ಟ, ಬೇಲ್ ಮಾಡಿಸ್ಕೊಬಿಟ್ಟು. ಮಾಡಿಸ್ಕೊಂಡ ತಕ್ಷಣನೇ ಏನೇನೋ ಆಯಿತು, ಮಾತುಕತೆಗೆ ಶುರು ಹಚ್ಕೊಂಡ. ಮಾತುಕತೆ ಎತ್ಕೊಂಡ ತಕ್ಷಣ ಗೊತ್ತಾಗೋಯ್ತು, ಓ ಒಳ್ಳೆ ಪ್ರಾಪರ್ಟಿ ಇದೆ, ಒಂದೇ ಇವಳು ಚೆನ್ನಾಗಿದೆ, ಒಳ್ಳೆ ನೋಡ್ದ ನೋಡ್ದ ಬಂದ ತಕ್ಷಣನೇ ನೋಡಿದ ತಕ್ಷಣ ಸುಸ್ತಾಗ್ಬಿಟ್ಟ ಅವನು. ನಿನ್ನ ಜೀವನದಲ್ಲಿ ಏನಾದರೂ ಆಗಲಿ ಅವ್ನು ಮದುವೆ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಅಂತೇಳಿ ಫುಲ್ಲು ಒಂದು ಟೀಮು ಟೋಟಲಿ ಗ್ಯಾಂಗು ಹೊರಟ್ಬಿಟ್ರು. 4 ಸ್ಕಾರ್ಪಿಯೋ ಗಾಡಿ ತಗೊಂಡು ಒಂದು ತಿಂಗಳು ಆಟ ಆಡ್ಸೋರು ನೋಡಿ. ನಮಗೆ ನಾವು ಇಷ್ಟು ಟೆಕ್ನಾಲಜಿ ಯೂಸ್ ಮಾಡಿ ಇಷ್ಟು ಕಳ್ಳರನ್ನೆಲ್ಲ ಇಷ್ಟೆಲ್ಲ ಲೋಫರ್ಗಳೆಲ್ಲ ಹಿಡಿತಾ ಇದ್ರು ಅವ್ನು ನಮಗೆ ಕೊನೆಗೆ ಅವನ್ನ ಪತ್ತೆ ಮಾಡುವಷ್ಟೊತ್ತಿಗೆ ನಮ್ಮ ಮೇಲ್ಕೋಟೆ ಒಳಗಡೆ ಮದುವೆ ಮಾಡ್ಕೊಬಿಟ್ಟಿದ್ದ.
ಅಲರ್ಟ್ ಆಗಿ ತುಂಬ.
ಮದುವೆ ಮಾಡ್ಕೊಬಿಟ್ನಾ, ಹಿಡ್ಕೊಂಡು ಕರ್ಕೊ ಬಂದರು. ಅವಳಿಗೆ ಪಾಪ, ಅವಳಿಗೆ ಆ ಹುಡುಗಿಗೆ ದುಡ್ಡು ಅಪ್ಪ ಅವ್ರ ಅಪ್ಪ ಕೊಡ್ತಾನೆ ಹೊರತು ದುಡ್ಡು ಹೆಂಗ್ ಬರ್ತದೆ ಜೀವನ? ಅಲ್ಲ, ಲವ್ ಮಾಡಬಾರ್ದು ಅಂತಿಲ್ಲ, ನಾನು ದೇವರಾಣೆ ಹೇಳಲ್ಲ, ನೀವು ಪ್ರೀತಿಸ್ಬೇಡಿ ಅಂತ ಹೇಳಲ್ಲ, ಯೋಗ್ಯತೆ ಬೇಕಲ್ವಾ?
ಖಂಡಿತ ಸರ್.
ನೀವು ಯೋಗ್ಯತೆ ನೋಡ್ಬಿಟ್ಟು ಲವ್ ಮಾಡಿ. ನೀವು ಅವನ ಹತ್ರ ಬದುಕುವಂಥದ್ದಿದೆ, ನಾನು ಬದುಕಿಸ್ತಾನೆ, ನಾನು ಅವನ ಜೊತೆನಲ್ಲಿ ಹೋದ್ರೆ ನಂಗೆ ಊಟ ಹಾಕ್ತಾನೆ, ಇವನ್ ಊಟಕ್ಕೆ ತಾಕತ್ತಿದೆ ನನಗೆ ಊಟ ಹಾಕುವಷ್ಟು, ಆಮೇಲೆ ಅಷ್ಟು ಸಂಪಾದನೆ ಮಾಡೋಕೆ ಅವನಿಗೆ ಉದ್ಯೋಗ ಇದೆ, ಹೌದಲ್ವಾ?
ಖಂಡಿತ ಸರ್.
ಆಮೇಲೆ ಇವನ್ ಬಟ್ಟೆ ಇವನ್ ತಗೋತಾನೆ, ಇವನ್ ಚಪ್ಪಲಿ ಇವನ್ ತಗೋತಾನೆ, ಆಮೇಲೆ ಇವನಿಗೆ ಎಲ್ಲೋ ಹೋಗಿ ಏನೋ ನನಗೊಂದು ಮನೆ ಮಾಡುವಷ್ಟು ಇವನು ತಾಕತ್ತದೆ, ನಾನು ಇವನ ಜೊತೆ ಓಡೋದ್ರೆ ನನ್ನ ಜೀವನ ಮಾಡಬಹುದು, ಇವನು ಒಳ್ಳೆಯವನು, ಯೋಗ್ಯ, ಬುದ್ಧಿವಂತ ಸಹ, ಇವನು ಚಾಣಕ್ಯ, ಇವನು ಮುಂದೆ ನನ್ನ ಬದುಕಿಸುವಷ್ಟು ಮತ್ತೆ ನನ್ನ ಚೆನ್ನಾಗಿ ನೋಡ್ಕೊಳ್ಳುವಷ್ಟು ತಾಕತ್ತಿದೆ ಅನ್ನುವಂಥದ್ದನ್ನ ಫಸ್ಟು ಹೆಣ್ಮಕ್ಳು ತಿಳ್ಕೊಬೇಕಲ್ವಾ?
ಖಂಡಿತ ಸರ್.
ಅದಕ್ಕೆ ಲವ್ is blind ಅಂತ ಹೇಳ್ತಾರೆ. ಅಂದ್ರೆ ಸಾಮಾನ್ಯವಾಗಿ ಹೇಳ್ತಕ್ಕಂಥವ್ರು ಆ ಬ್ಲೈಂಡ್ ಅಂತ ಅನ್ನುವಾಗ ಅಕಸ್ಮಾತ್ ಏನಾದ್ರು ಅದು ಬ್ಲೈಂಡ್ ಏನಾದ್ರು ಆಗ್ಬಿಡ್ತು ಅಂತಂದ್ರೆ ಅವ್ರ ಜೀವನವೆಲ್ಲ ಬ್ಲೈಂಡೇ
ಹೋಯ್ತು ಸರ್ ಅಲ್ಲಿಗೆ ಅಷ್ಟೇ.
ಕುರುಡೆ ಸಂಪೂರ್ಣವಾಗಿ ಅವ್ರು ಗಾಂಧಾರಿ ವಂಶಕ್ಕೆ ಹೋಗ್ಬಿಡ್ತಾರೆ ಅವರು. It's not a love is blind, life is blind ಆಗ್ಬಿಡ್ತದೆ ಅವ್ರದ್ದು.
ಜೊತೆಲಿ ಅಪ್ಪ ಅಮ್ಮನೂ.
ಹೌದು, ಅವ್ರು ಬ್ಲೈಂಡ್ ಅನ್ನೋಕ್ ಮೊದಲೇನೆ ಇದನ್ನೆಲ್ಲ ತಿಳ್ಕೊಬೇಕು ಮಕ್ಕಳುಗಳು. ತಿಳ್ಕೊಂಡು ಬಹಳ ಎಚ್ಚರಿಕೆ ತಗೋಬೇಕು. ಅದರಲ್ಲಿ ಬಹಳ ಸಡನ್ ಆಗಿ ತೀರ್ಮಾನಗಳು ಮಾಡ್ಕೊಬಿಡ್ಬಾರ್ದು. ಯಾಕೆಂದ್ರೆ ನಾವೆಲ್ಲ ಮನುಷ್ಯರೇ, ನಾವು ಏನ್ ಬೇಕು ಏನ್ ಬೇಡ ಅಂತ ನಮ್ಗೆ ಗೊತ್ತಾಗ್ತದೆ. ಆಮೇಲೆ ಏನ್ ಸರಿ ಏನ್ ತಪ್ಪು ಅಂತ ಗೊತ್ತಾಗ್ತದೆ. ಈಗ 16 ವರ್ಷ ಆದ್ರೆ ಏನ್ ತಪ್ಪು ಸರಿ ಗೊತ್ತಾಗಲ್ವಾ?
ಖಂಡಿತ ಸರ್.
ಖಂಡಿತ ಗೊತ್ತಾದೇ ಆಗ್ತದೆ. ಅದು ಪೂರ್ಣ ಏನೋ ಬಿಡಪ್ಪ, ಅದೇ ಒಂದು ಲೋಕ, ಅದೇ ಒಂದು ಅದ್ರೊಳಗಡೆ ಹೋಗಿ ಸೇರ್ಕೊಬಿಟ್ಟೆ, ಅದು ಬಿಟ್ಟರೆ ಬೇರೆ ಇಲ್ಲ ಅನ್ನುವಂಥದ್ದೇನಿಲ್ಲ. ಈಗ ಅವರು ಮೆಚೂರ್ಡ್ ಆಗಿರ್ತಾರೆ, ತುಂಬಾ ಚೆನ್ನಾಗಿ ಅವ್ರಿಗೆ ಪ್ರಪಂಚ ಎಲ್ಲ ನೋಡ್ತಾ ಇರ್ತಾರೆ, ತಿಳ್ಕೊತಾ ಇರ್ತಾರೆ. ಇದು ಆಗ್ತಾ ಇದೆ ಅಂತೇಳಿ ಇಮಿಡಿಯೇಟ್ ಆಗಿ ಅಪ್ಪ ಅಮ್ಮಂಗೆ ಹೇಳ್ಬೇಕಲ್ಲ, ಖಂಡಿತವಾಗ್ಲೂ ಹೇಳ್ಬೇಕು ಹೆಣ್ಮಕ್ಳುಗಳು.
ಒಂದು ಸಣ್ಣದು ಏನೇ ಆದ್ರೂ ಹೇಳ್ತಾರೆ ಹೆಣ್ಮಕ್ಳುಗಳು. ಇಂಥದ್ದಾದಾಗ ಮೊದಲನೇದಾಗಿ ತಂದೆ ತಾಯಿ ಹತ್ರ ಶೇರ್ ಮಾಡ್ಕೋಬೇಕು. ಅಪ್ಪ ನಾನು ಹಿಂಗೆ ಆಗ್ತಾ ಇದೆ ನೋಡಿ, ಆವಾಗ ಹೇಳ್ತಾನೆ ನೋಡಿ, ನಿಂಗೆ 18 ವರ್ಷ ಆಗಬೇಕು, ಆಮೇಲೆ ಮದುವೆ ಮಾಡೋಣ, ಈ ಕಾನೂನಲ್ಲಿ ಅವಕಾಶ ಇಲ್ಲ, ನೀನು ಚಿಕ್ಕ ಹುಡುಗಿ ಅಂತ ಹೇಳ್ಬೇಕು. ಅವಾಗ ಹೋದ ತಕ್ಷಣ ಏನಾಗುತ್ತೆ, ಅಕಸ್ಮಾತ್ ಮೈನರ್ ಓಡೋಗ್ಬಿಟ್ರೆ ಹಿಡ್ಕೊಂಬಂದು ಜೈಲಿಗೆ ಕಳಿಸ್ಬಿಡ್ತೀವಿ ಅವನ್ನ. ಈ ತಗೊಬಂದು ಇವ್ರ ಅಮ್ಮನ್ನ ಇವ್ ಹುಡುಗಿ ತೆಗೆದು ಅಪ್ಪ ಅಮ್ಮನ ಕಸ್ಟಡಿ ಕೊಟ್ಬಿಡ್ತೀವಿ. 18 ವರ್ಷ ಆದ್ಮೇಲೂ ಹೆಣ್ಮಕ್ಳುಗಳು ಹೇಳ್ಬೇಕು, ಅಮ್ಮನ ಜೊತೆ ಅಪ್ಪನ ಜೊತೆ ನಿರಂತರವಾಗಿ ಹೇಳ್ಬೇಕು, ಈ ಥರ ಇದೆ, ಹೀಗಿದೆ, ಈ ಥರ ನನಗೆ ಇವನ್ ಮೇಲೆ ಇಷ್ಟ, ಮದುವೆ ಮಾಡ್ಕೋಬೇಕು ಅಂತ ಇದ್ದೀನಿ, ನಾನು ಓದ್ ನಿಲ್ಲಿಸ್ತೀನಿ ಅಂತ ಓದಬೇಕಲ್ಲ ಮಕ್ಕಳು. ಅವ್ರ ಸ್ವಂತಿಕೆ ಬೇಕು ಜೀವನದಲ್ಲಿ. ನಾಳೆ ಯಾರೋ ಒಬ್ಬ ಸಿಗಾಕೊಂಡು ನನ್ನ ಜೀವನ ಹಾಳು ಮಾಡ್ಬಿಡ್ತಾನೆ ಅಂದಾಗ ನನ್ನನ್ನು ನಾನು ಬದುಕಿಸ್ಕೋಬೇಕು, ನನ್ನನ್ನು ನಾನು ಜೀವನದಲ್ಲಿ ಉಳ್ಕೋಬೇಕು ಅಂದಾಗ ಅವಳಿಗೆ ವಿದ್ಯೆ ಬೇಕಲ್ಲ.
ಖಂಡಿತ.
ಹೌದು, ಆ ವಿದ್ಯೆ ಏನಾದ್ರೂ ಮುಗಿಸ್ಕೋಬೇಕಲ್ಲ ಅವಳು. ಒಂದು ಡಿಗ್ರಿ ಮಾಡಬೇಕು, ಇನ್ನೊಂದು ಏನೋ ಅವಳಿಗೆ ಬೇರೆ ವಿದ್ಯೆ ಏನಾದರೂ ಚೆನ್ನಾಗಿರ್ತಕ್ಕಂಥದ್ದು ಯಾವುದಾದ್ರೂ ಓದುವಂಥದ್ದು ಮಾಡಬೇಕು, ಹೌದಲ್ವಾ? ಇಷ್ಟೆಲ್ಲ ಬಂದಾಗ್ಲೇನೆ ಜೀವನನ ಫೇಸ್ ಮಾಡೋಕ್ಕಾಗುತ್ತೆ, ಇಲ್ಲಾಂದ್ರೆ ಜೀವನ ಫೇಸ್ ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ಗೊತ್ತಾಗಲ್ಲ. ಆ ಸಮಯದಲ್ಲಿ ಪ್ರತಿಯೊಂದು ಅಪ್ಪ ಅಮ್ಮನ ಹತ್ರ ಹೇಳ್ಕೊಂಡು ಇದನ್ನೆಲ್ಲ ತಿಳಿಸ್ಕೊಂಡು ಈ ಥರ ಆಗ್ತಾ ಇದೆ ಅಂದಾಗ ಅವ್ರು ಹೇಳ್ತಾರೆ. ಆಮೇಲೆ ಅವ್ರ ಅಪ್ಪ ಅಮ್ಮದೇವ್ರು ಅವ್ನು ಯೋಗ್ಯ ಅಂದ್ರೆ ಆಯ್ತಮ್ಮ ಬಿಡು, ಅವ್ನು ಯೋಗ್ಯ ಇದ್ದಾನೆ, ನಾನು ತಿಳ್ಕೊಂಡಿದ್ದೀನಿ, ಅವನು ನೀನು ಬರ್ಸೋ ಕೊಟ್ಟು. ಆಮೇಲೆ ಜಾತಿ ಗೀತಿ ಅನ್ನುವಂಥದ್ರ ಮೇಲೆ ನನ್ನ ನಂಬಿಕೆನೂ ಇಲ್ಲ, ಕಮ್ಮಿ ಇದೆ. ಯೋಗ್ಯ ಆದ್ರೆ ನಮ್ಮ ಯಾವ ಜಾತಿ ಆದ್ರೂ ಏನು ಸಮಸ್ಯೆ ಏನಾಗೋದಿಲ್ಲ, ಅದಕ್ಕೆ ನನಗಂಗೆ ಅನ್ನಿಸ್ತದೆ. ಬಟ್ ಯೋಗ್ಯ ಆಗ್ಬೇಕಲ್ಲ ಅವನು, ಯೋಗ್ಯತೆ ಬೇಕಲ್ವಾ ಅವ್ರಿಗೆ. ಅವನಿಗೆ ಅವ್ರು ಮಾಡ್ಬೇಕಾದಾಗ್ಲೂ ಯೋಗ್ಯತೆ ಬೇಕಲ್ಲ. ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ಹುಡುಗಿಗೆ, ನಾಳೆ ದಿವಸ ಈ ಹುಡುಗರು ಫ್ರೆಂಡ್ಗಳು ಕೊಡ್ತಾರೆ ಇವತ್ತು 10-10 ರೂಪಾಯಿನ, ಅವ್ರ ಬಟ್ಟೆ ಕೊಡ್ತಾರೆ, ಅವ್ರ ಪ್ಯಾಂಟ್ ಕೊಡ್ತಾರೆ, ಅವ್ರ ಶೂ ಕೊಡ್ತಾರೆ, ಅವ್ರು ಟೂ ವೀಲರ್ ಕೊಟ್ಟು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಂತ ಎಷ್ಟು ದಿವಸ ಕೊಡೋಕ್ ಸಾಧ್ಯ ಆಗ್ತದದು?
ವಿಶ್ವಾಸ ಇರೋ ತನಕ
ಮುಗ್ದೋಯ್ತು ಅಲ್ಲೇ. ಅವ್ರು ಒಂದ್ 7-8 ರೌಂಡ್ ಹೊಡೆದ್ಬಿಟ್ರೆ ಡೀಸೆಲ್ ಖರ್ಚು ಹಾಕೊಂಡಾದ್ಮೇಲೆ ಬೀದಿಗೆ ಬಿಡ್ತಾರೆ ಅವರು.
ಖಂಡಿತ ಸರ್.
ಫೋನ್ ಹೊಡ್ಕೊಂಡು ಕೂತ್ಕೋತಾನೆ, ಏನು ಇಲ್ಲ ಬೆಳಗ್ಗೆಯಿಂದ ಊಟ ತಿಂದಿಲ್ಲ ಕಾಸು ಕೊಡಿ ಅನ್ಬಿಟ್ಟು, ಅಯ್ ನಿನ್ನ ಯಾವಾಗ ನಿನ್ಗೆಲ್ ಕಾಸು ತಂದ್ಕೊಡೋಣ, ನಿನ್ಗೆಲ್ ತಂದ್ಕೊಡೋಣ, ಹೋಗಿ ನಮ್ಗೆ ಹಾಕೊಂಡು ಪೊಲೀಸ್ನವ್ರು ಗುಂತಾವ್ರೆ ಹಿಡ್ಕೊ ಬಂದಿಲ್ಲಿ, ನೀನೆಲ್ಲ ಹೋಗಿ ಕೂತ್ಕೊಬಿಡ್ತೀವಿ, ಬೈದ್ ಬಿಡ್ತಾರಲ್ಲ. ಯಾರು ಮಾಡಲ್ರು, ಒಂದ್ ಲೆವೆಲ್ವರೆಗೂ ಮಾಡ್ತಾರಷ್ಟೇ, ಏನೋ ಫ್ರೆಂಡ್ ಅನ್ಬಿಟ್ಟು. ಅದಾದ್ಮೇಲೆ ಐದನೇ ದಿವಸ ಐದನೇ ದಿವಸ ಆರನೇ ದಿವಸ ಯಾರು ಮಾಡೋಕ್ ಹೋಗುದಿಲ್ಲ.
ಹೋಗಲ್ಲ ಯಾರು ಸರ್ ಜಾಸ್ತಿ.
ಹೀಗಾಗಿ ಓಡೋಗ್ಬಿಟ್ಲು, ಹಿಡ್ಕೊಂಡು ಬಂದ್ವಿ. ಹಿಡ್ಕೊಂಡು ಬಂದ ತಕ್ಷಣನೇ ಅವ್ರ ಅಪ್ಪ ಅವ್ರ ಅಮ್ಮ ಫಸ್ಟು ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ಮಾತಾಡಿ ಅಂದೆ ನಾನು. ಸರ್ ನಾವು ಮಾತಾಡಿ, ನಮ್ಮ ಮಗಳು ಕೇಳ್ತಾಳೆ ಸರ್ ನಮ್ಮ ಮಾತನ್ನ, ನಾವು ಮಾತಾಡ್ಸಿ ನಾವು ಮಾಡ್ತೀವಿ ಅಂದರೆ, ನೀವು 2 ದಿವಸ ಮಾತಾಡಿ, 3 ದಿವಸ ಮಾತಾಡಿ, ನನಗೇನು ಅಭ್ಯಂತರ ಇಲ್ಲ, ನೀವು ನಿಮ್ಮ ಮಗಳು ನಿಮ್ಮ ಮಾತು ಕೇಳಿ ನೀವೇನು ಹೇಳ್ತೀರೋ ಅದೆಲ್ಲ ಕೇಳ್ಕೊಂಡು ನಿಮ್ಮ ಪರ ಬಂದರೆ ನಮ್ದು ಏನು ಅಭ್ಯಂತರ ಇಲ್ಲ, ನಾನು ಉಳಿದುದು ನೋಡ್ಕೋತೀನಿ ಅಂದೆ ನಾನು.
ಒಳ್ಳೇದಾದ್ರೆ ಸಾಕು.
ಯಾವ ಮದುವೆ ಏನಾರ ಇರಲಿ ನಾನು ಅದು ಜವಾಬ್ದಾರಿ ತಗೋತೀನಿ. ಇವನೊಬ್ಬ ರೌಡಿ, ನನಗೆ ಗೊತ್ತು ಇವ್ನಿಗೆ ಹೆಂಗೆ ಮಾಡಬೇಕು ಅಂತ, ನನಗೆ ತಾಕತ್ತಿದೆ, ನನಗೆ ಗೊತ್ತಿದೆ. ಈ ಥರ ಹಿಂಗೆ ಒಂದು ಹೆಣ್ಮಗುನ ಈ ಥರ, ಯಾಕಂದ್ರೆ ಅವ್ನು ಸಾಯಿನೇ ನಾಳೆ ದಿವಸ, ನಾಳೆ ಅವ್ನು ಬೀದಿ ಎಣುವೆ, ನನಗೆ ಗೊತ್ತದು. ಆಮೇಲೆ ನಾನು ಉಳಿದ್ ನಾನು ನೋಡ್ಕೊಳ್ತೀನಿ ಅಂದ್ಬಿಟ್ಟು ಅಂತ. ಅದಾದ್ಮೇಲೆ ಅವ್ರು ಬೆಳಿಗ್ಗೆ ಕರ್ಕೊಂಡು ಬರೋ 10 ಗಂಟೆಗೆ, ರಾತ್ರಿ 10 ಗಂಟೆವರೆಗೂ ಮಾತಾಡಿದ್ರು. ಒಂದು ಅಕ್ಷರ ಮಾತಾಡಲ್ಲು.
ಒಂದೇ ಒಂದು ಅಕ್ಷರ ಮಾತಾಡಲ್ಲ. ಹೇಳಿದ್ದ ಅವ್ರು ಕೇಳಿಸ್ಕೊತಲ್ಲ ಹೊರತು ಇವಳು ಏನೂ ಮಾತಾಡಲಿಲ್ಲ. ಅವ್ರ ಅಮ್ಮ ಬಂದ್ಲು, ಸಾರ್ ಏನೆಲ್ಲ ಹೇಳ್ತಾ ಇದೀವಿ ಸರ್, ಇಷ್ಟೆಲ್ಲ ಹೇಳ್ತಾ ಇದೀವಿ, ಒಂದು ಅಕ್ಷರ ಮಾತಾಡಲ್ಲ ಸರ್ ಇವಳು. ಅವ್ರಿಗೆ ಮಾತಾಡಿ ಮಾತಾಡಿ ಸುಸ್ತಾಗ್ಬಿಟ್ಟು ಇನ್ನೇನು ಮಾತಾಡದೆ ಉಳ್ಕೊಳ್ಳಿಲ್ಲ ಅವತ್ತೊಂದೇ ದಿವಸಕ್ಕೆ.
ಮೊದಲೇ ಸುಸ್ತಾಗಿದ್ರು.
ಹಾ, ಕಾಲೆಲ್ಲ ಬೀಳ್ತಾರೆ, ಕಾಲ್ಗೆ ಬೀಳ್ತಾರೆ, ಅವಳು ಕಾಲ್ ಕಟ್ಕೊಳ್ತಾರೆ. ಆ ದೃಶ್ಯ ನೋಡ್ಬೇಕಲ್ಲ, ಅದನ್ನ ನಾವು ನಮ್ಮ ಅದನ್ನ ಯಾವ ಮಟ್ಟಕ್ಕೆ ತಂದೆ ತಾಯಿ ಇದ್ದೀರ ಆಗ್ಬಿಡ್ತಾರೆ, ಅದು ಸರ್ವೇ ಸಾಮಾನ್ಯ. ಯಾಕೆ ಅಂತಂದ್ರೆ ಅವರಲ್ಲೇ ಇವರು ಅವ್ರ ಮುಖದಲ್ಲೇ ದೇವರು ನೋಡುವಂಥವ್ರಲ್ಲ ತಂದೆ ತಾಯಿ ಇದ್ದಿರು. ಯಾವುದೇ ಹೆಣ್ಮಕ್ಳುಗಳ, ಯಾರೇ ಹೆಣ್ಮಕ್ಳುಗಳಾಗ್ಲಿ, ಇವಳೆಲ್ಲೋ ಹೋಗ್ಬಿಟ್ಟು ಎಲ್ಲೋ ಯಾರ್ದೋ ಮನೆಗೆ ಸೇರ್ಕೊಬಿಟ್ಟು ಅವು ಏನೋ ಮಾಡ್ಕೊಂಡು ಬೆಂಕಿ ಇಟ್ಕೊಂಡು ಸತ್ತೋಗ್ಬಿಟ್ಟು ಇಲ್ಲ ನೇಣಾಕಬಿಡ್ಲಿ ಅಂತ ಯಾರು ಅಂತಾರ? ಯಾರು ಅನ್ನಲ್ಲ. ಅದು ಬಹಳ ಕಷ್ಟದ ಕೆಲಸ. ಅದು ಯಾರೇ ತಂದೆ ತಾಯಿಗೂ ಸಹಿಸ್ಕೊಳ್ಳುವಂಥದ್ದು ಬಹಳ ಕಷ್ಟ ಇರ್ತದೆ. ಆಮೇಲೆ ನನ್ನ ಹತ್ರ ಬಂತು ಬಾಲು.